ಕೋನದಾಸಪುರ ಗ್ರಾಮದ ಸರ್ವೆ ನಂಬರ್ 17ರಲ್ಲಿ ಶಾಲೆಯ ಹೆಸರಿಗೆ 1 ಎಕರೆ 1 ಗುಂಟೆ ವಿಸ್ತೀರ್ಣಕ್ಕೆ ಖಾತೆ ವರ್ಗಾವಣೆ ಮಾಡುವಂತೆ ನಿರ್ದೇಶಿಸಿದೆ. ಹಾಗೂ ಪುನರ್ ಪರಿಶೀಲನಾ ಅರ್ಜಿದಾರರು ಸರ್ವೆ ನಂಬರ್ 17ರಲ್ಲಿ 20 ಗುಂಟೆ ವಿಸ್ತೀರ್ಣಕ್ಕೆ ನಮೂನೆ 7ರಲ್ಲಿ ಗೇಣಿ ಅರ್ಜಿ ಸಲ್ಲಿಸಿರುವುದನ್ನು ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯವು ಪುನರ್ ಪರಿಶೀಲನೆಗೆ ಭೂ ನ್ಯಾಯಮಂಡಳಿಗೆ ವಾಪಸ್ ಕಳುಹಿಸಿರುವ ಹಿನ್ನೆಲೆಯಲ್ಲಿ ಭೂ ನ್ಯಾಯಮಂಡಳಿಯು ಸದರಿ ಅರ್ಜಿಯ ಬಗ್ಗೆ ತೀರ್ಪು ನೀಡುವವರೆಗೆ ಸದರಿ ವಿಸ್ತೀರ್ಣದ ಬಗ್ಗೆ ತಹಶೀಲ್ದಾರರು ಯಾವುದೇ ಕ್ರಮ ಕೈಗೊಳ್ಳದಂತೆ ನಿರ್ದೇಶಿಸಿದೆ. ಶಾಲೆಯ ಜಮೀನು ಉಳಿಸುವ ವಿಚಾರದಲ್ಲಿ ಕಂದಾಯ ಅಧಿಕಾರಿಗಳು ಹಾಗೂ ಬಿಇಒ ಸ್ಥಳಕ್ಕೆ ಭೇಟಿ ನೀಡಿದ ಸಮಯದಲ್ಲಿ ಗ್ರಾಮಸ್ಥರು ಪ್ರತಿರೋಧ ವ್ಯಕ್ತಪಡಿಸಿದರು. ಗ್ರಾಮದ ಮುಖಂಡರು ಹಾಗೂ ಸಮಾಜ ಸೇವಕರಾದ ಕೆ ಸತೀಶ್ ಅವರು ಘಟನೆ ಬಗ್ಗೆ ವಿವರಿಸಿದರು.
ವಿರೋಧಿಗಳು ನನ್ನನ್ನು ಹಿಡಿಯೋಕ್ಕೆ ಇವರು ಇಷ್ಟು ದೊಡ್ಡ ಮಟ್ಟದ ಷಡ್ಯಂತ್ರ ನಡೆಸ್ತಾ ಇದ್ದಾರೆ. ನೋಡಿ, ನಾವಿಲ್ಲಿ ಕೂತಿದ್ದೀವಿ, ಸೌಜನ್ಯಕ್ಕೂ ನಮ್ಮನ್ನು ಯಾರೂ ಕರೀತಾ ಇಲ್ಲ. ಏನು ನಿಮ್ಮ ಅಹವಾಲೇನು, ಏನು ನಿಮ್ಮ ಮನವಿ ಏನು, ಯಾವುದಕ್ಕೋಸ್ಕರ ನೀವು ಇಲ್ಲಿ ಕೂತಿದ್ದೀರಾ ಅಂದರೆ, ನಾವು ಅಂದರೆ ಅಷ್ಟು ತಿರಸ್ಕಾರನ? ನಮ್ಮ ಮಾತಿಗೆ ಬೆಲೆ ಇಲ್ವಾ? ನಮ್ಮ ಮಾತಿಗೆ, ನಮ್ಮ ನೋವಿಗೆ ಬೆಲೆ ಇಲ್ವಾ? ಇದು ನಾನು ಎಜುಕೇಷನ್ ಮಿನಿಸ್ಟರ್ ತನಕ, ಹೋಮ್ ಮಿನಿಸ್ಟರ್ ತನಕ, ರೆವಿನ್ಯೂ ಮಿನಿಸ್ಟರ್ ತನಕ. ನಂಬರ್ 17ರಲ್ಲಿ ಸರ್ಕಾರಿ ಜಾಗ ಇದೆ ಅಂತೇಳಿ ತಹಸೀಲ್ದಾರು ಮತ್ತು BEOರು ಮತ್ತು RI ಮತ್ತು ವಿಲೇಜ್ ಅಕೌಂಟೆಂಟು ಇವರೆಲ್ಲ, ಈ ಅಧಿಕಾರಿಗಳೆಲ್ಲ, ಎಜುಕೇಷನ್ ಡಿಪಾರ್ಟ್ಮೆಂಟ್ ಅಧಿಕಾರಿಗಳೆಲ್ಲ ಸೇರಿ ಬಂದಿದ್ದರು. ಏನು ವಾಸ್ತವಾಂಶ ಅಂದರೆ, BEOರು ನಮ್ಮ ಅಣ್ಣನ ಮೇಲೆ, ನಾಗರಾಜ್ ಅವ್ರ ಮೇಲೆ, ಅವ್ರ ಮಕ್ಕಳ ಮೇಲೆ, ಅವರಲ್ಲಿ ಶೆಡ್ ಕಟ್ಕೊಂಡು ಹಸುಗಳು ಮೇಯಿಸ್ತಾ ಇದ್ದರೆ, ಅವ್ರ ರೈತಾಪಿ ಜನ, ಅವ್ರ ಮೇಲೆ ಕಂಪ್ಲೇಂಟ್ ಬುಕ್ ಮಾಡಿ ಡೈಲಿ ಪೊಲೀಸ್ ಸ್ಟೇಷನ್ ಕರೀತಾ ಇದ್ರು. ನಾಳೆ ಬೆಳಿಗ್ಗೆ ಒಂದು ಸರಿ, ಸಾಯಂಕಾಲ ಒಂದು ಸರಿ ಕರೆದಾಗ ನನಗೆ ಏನಕ್ಕೆ, ಯಾಕಪ್ಪ, ಏನಿದ್ರ ಹಿನ್ನೆಲೆ ಏನು, ಏನಾದರೂ ಆಧಾರ ಇದೆಯಾ ಅಂತ ಅಂದಾಗ, ಇವತ್ತು ಏಕಾಏಕಿ ಎಲ್ಲ ಅಧಿಕಾರಿಗಳು, ರೆವಿನ್ಯೂ ಡಿಪಾರ್ಟ್ಮೆಂಟ್ ಕಂದಾಯ ಅಧಿಕಾರಿಗಳು ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಎಲ್ಲ ಊರಿನ ಗ್ರಾಮಸ್ಥರೆಲ್ಲ ಸೇರಿದ್ರು ಇಲ್ಲಿ. ಇಲ್ಲಿ ವಿಷಯ ಏನಂದರೆ, ಸರ್ಕಾರಿ ಜಮೀನು ಅಂತೇಳಿ ಬಂದಿದ್ರು ಅವರು. ಈ ಅವರ ವಿಷಯ ಇಷ್ಟೇ, ಸರ್ಕಾರಿ ಜಮೀನು. ಕೋನದಾಸಪುರ ಸರ್ವೆ ನಂಬರ್ 17ರಲ್ಲಿ ಸರ್ಕಾರಿ ಜಮೀನು ಅನ್ನೋದು ಯಾವುದೇ ದಾಖಲೆ.